Praise the Lord. ನಮ್ಮ ಕರ್ತನಾದಂಥ ಯೇಸು ಕ್ರಿಸ್ತನ ಶ್ರೇಷ್ಠವಾದಂಥ ನಾಮದಲ್ಲಿ ಈ ಸಂದೇಶವನ್ನು ವೀಕ್ಷಿಸಲಿಕ್ಕೆ ಬಂದಿರುವ ನಿಮ್ಮೆಲ್ಲರನ್ನು ಕೂಡ ಪ್ರೀತಿಯಿಂದ ಆಹ್ವಾನಿಸುವಂಥವನಾಗಿದ್ದೇನೆ ಪ್ರಿಯರೇ. ಈ ದಿನ ನಾವು ಕೀರ್ತನೆಗಳು ನೂರ ಇಪ್ಪತ್ತೇಳನೇ ಅಧ್ಯಾಯ ಮೂರನೆಯ ವಚನದಲ್ಲಿ ಹೇಳಿದಂಥ ಮಾತನ್ನು ನಾವು ಧ್ಯಾನಿಸೋಣ ಪ್ರಿಯ ಸ್ನೇಹಿತರೆ. ಪುತ್ರ ಸಂತಾನವು ಯೆಹೋವನಿಂದ ಬಂದ ಸ್ವಾಸ್ಥ್ಯವು, ಗರ್ಭಫಲವು ದೇವರ ಬಹುಮಾನವೇ ಎಂಬುದಾಗಿ ಪ್ರಿಯರೇ. ನೋಡ್ರಿ, ಇಲ್ಲಿ ನಾವು ನೋಡುವಾಗ ವಚನದಲ್ಲಿ ಗರ್ಭಫಲವು ಎನ್ನುವಂಥದ್ದು ದೇವರ ಬಹುಮಾನವಾಗಿದೆ ಪ್ರಿಯರೇ. ನಿಜವಾ? ನಿಜ. ಯಾಕೆಂದರೆ ಇದು ಮನುಷ್ಯನಿಂದ ಸಾಧ್ಯವಾಗದೇ ಇರುವಂಥ ಕಾರ್ಯಗಳು. ಬಹುಶಃ ಅವರು ದೈಹಿಕವಾಗಿ ಒಂದಾಗುವುದರ ಮೂಲಕವಾಗಿ ಅದು ದೇವರು ಅವರನ್ನ ಕರುಣಿಸಿ ಅನುಗ್ರಹಿಸದೆ ಹೋದರೆ ಒಬ್ಬ ತಾಯಿಯು ಮಗುವನ್ನು ಹೆರಲಿಕ್ಕೆ ಸಾಧ್ಯವಾಗುವುದಿಲ್ಲ ಪ್ರಿಯರೇ. ಒಬ್ಬ ಹೆಣ್ಣು ಈ ಲೋಕದಲ್ಲಿನ ಎಲ್ಲ ಅವಮಾನಗಳನ್ನು ಸಹಿಸಿಕೊಳ್ಳಬಹುದು, ಆದರೆ ಬಂಜೆತನವನ್ನುವಂಥ ಒಂದು ಅವಮಾನವನ್ನು ಸಹಿಸಿಕೊಳ್ಳಿಕ್ಕೆ ತನ್ನಿಂದ ಆಗುವುದಿಲ್ಲ ಪ್ರಿಯರೇ. ನಿಜ. ಅದಕ್ಕೆ ದೇವರ ವಾಕ್ಯ ಹೇಳುವಂಥದ್ದಾಗಿದೆ ನೋಡ್ರಿ. ಆದಿಕಾಂಡ ಮೂವತ್ತನೇ ಅಧ್ಯಾಯದಲ್ಲಿ ವಚನ ಒಂದು ಮತ್ತು ಎರಡು ವಚನಗಳನ್ನ ಓದುವಾಗ, ರಾಹೇಲಳು ತಾನು ಮಕ್ಕಳನ್ನು ಹೆರದೇ ಇರುವುದನ್ನು ನೋಡಿ ತನ್ನ ಅಕ್ಕನ ಮೇಲೆ ಹೊಟ್ಟೆ ಕಿಚ್ಚುಪಟ್ಟು ಯಾಕೋಬನಿಗೆ, ಮಕ್ಕಳನ್ನು ನನಗೆ ಕೊಡು, ಇಲ್ಲದಿದ್ದರೆ ಸಾಯುವನು ಎಂದು ಹೇಳಲು ಅವನು ಆಕೆಯ ಮೇಲೆ ಕೋಪಗೊಂಡು, ದೇವರು ನಿನಗೆ ಮಕ್ಕಳನ್ನು ಕೊಡದೆ ಹೋದರೆ ಕೊಡಲಿಕ್ಕೆ ನನ್ನಿಂದ ಆದೀತೇ ಅಂದನು ಪ್ರೇರೆ. ಯಾರು ಕೊಡ್ಬೇಕಂತೆ ಮಕ್ಕಳು? ದೇವರು ಕೊಡ್ಬೇಕಂತೆ. ಇದು ಮನುಷ್ಯನಿಂದ ಆಗುವಂಥ ಕಾರ್ಯಗಳಲ್ಲ. ದೇವರು ಒಬ್ಬ ವ್ಯಕ್ತಿಯನ್ನ ಕರುಣಿಸಿ ಅವನ ಜೀವಿತದಲ್ಲಿ ಬಹುಮಾನವಾಗಿರುವಂಥ ಮಕ್ಕಳನ್ನು ಕೊಡಬೇಕೇ ಹೊರತಾಗಿ ಮನುಷ್ಯನಿಂದ ಸಾಧ್ಯವಾಗದೇ ಇರುವಂಥ ಕಾರ್ಯಗಳು ಪ್ರೇರೆ. ನೋಡ್ರಿ, ರಾಹೇಲಳು ವ್ಯಥೆ ಪಡ್ತಾ ಇದ್ದಾಳೆ, ನನಗೆ ಮಕ್ಕಳನ್ನು ಕೊಡು ಎಂಬುದಾಗಿ ತನ್ನ ಗಂಡನಾಗಿರುವಂಥ ಯಾಕೋಬನೊಟ್ಟಿಗೆ ಜಗಳ ಮಾಡುವಾಗ ಯಾಕೋಬನು ಹೇಳುವಂಥ ಮಾತು, ದೇವರು ನಿನಗೆ ಕೊಡದೆ ಹೋದರೆ ಕೊಡಲಿಕ್ಕೆ ನನ್ನಿಂದ ಆದೀತಾ ಅಮ್ಮ. ಆದರೆ ಇವತ್ತು ಪ್ರಿಯ ಸ್ನೇಹಿತರೆ, ಕೆಲವು ತಂದೆ ತಾಯಿಗಳಿಗೆ ದೇವರು ತಮ್ಮನ್ನು ಕರುಣಿಸಿ ಮಕ್ಕಳನ್ನು ಕೊಟ್ಟಾಗ ಸರಿಯಾದ ರೀತಿಯಲ್ಲಿ ಅವರನ್ನ ಬೆಳೆಸುವಂಥ ಜ್ಞಾನವಿಲ್ಲದೆ ಇರುವಂಥ ಜೀವಿತದಲ್ಲಿ ತಂದೆ ತಾಯಿಗಳಿದ್ದಾರೆ. ಅಷ್ಟು ಮಾತ್ರವಲ್ಲ, ದೇವರು ಕರುಣಿಸಿ ಅದು ಯಾವುದೇ ಬಹುಮಾನವಾಗಿರಲಿ, ಅದರಲ್ಲೂ ಕೂಡ ಇವತ್ತಿನ ಸಮಾಜದಲ್ಲಿ ಲಿಂಗಭೇದವನ್ನು ಮಾಡುವಂಥವರಾಗಿದ್ದಾರೆ.
ಹೆಣ್ಣು ಮಕ್ಕಳನ್ನು ಕೊಟ್ಟರೆ ಒಂದು ರೀತಿಯಾದಂಥ ಸಂತೋಷವು, ಗಂಡು ಮಕ್ಕಳನ್ನು ಕೊಟ್ಟರೆ ಮತ್ತೊಂದು ರೀತಿಯಾದಂಥ ಸಂತೋಷವು. ಈ ಲಿಂಗಭೇದದಲ್ಲಿ ಕೂಡ ತಾರತಮ್ಯ ಮಾಡುವಂಥವರಾಗಿದ್ದಾರೆ. ಅದೆಷ್ಟೋ ಜನ ಸ್ತ್ರೀಯರು ಮಕ್ಕಳಲ್ಲದೆ ಎಂದಿಗೂ ಕೂಡ ಅದು ಎಷ್ಟೋ ಆಸ್ಪತ್ರೆಗಳನ್ನು ಅಲೆದಾಡುವಂಥವರಾಗಿದ್ದಾರೆ. ಆದರೆ ದೇವರು ನಿನ್ನನ್ನು ಕರುಣಿಸಿ ದೇವರು ನಿನಗೆ ಮಕ್ಕಳನ್ನು ಕೊಟ್ಟಾಗ ಆ ಮಕ್ಕಳ ವಿಷಯದಲ್ಲಿ ಸಂತೋಷವುಳ್ಳವರಾಗಿ ದೇವರಿಗೆ ಸ್ತೋತ್ರ ಮಾಡುವಂಥವರಾಗಿದ್ದಾರ, ದೇವರನ್ನ ಘನಪಡಿಸುವಂಥವರಾಗಿದ್ದಾರೆ. ಇವತ್ತು ನೋಡ್ರಿ, ಪ್ರಪಂಚದಲ್ಲಿ ಎಷ್ಟೋ ಇನ್ಫರ್ಟಿಲಿಟಿ ಹಾಸ್ಪಿಟಲ್ಗಳು ಎದ್ದಿದ್ದಾವೆ. ಎಲ್ಲಿಂದ? ಸರಿಯಾದಂಥ ಆ ಒಂದು ಮಕ್ಕಳು ಆಗದೇ ಇರುವಂಥ ಕಾರಣದ ನಿಮಿತ್ತವಾಗಿ ಇವತ್ತು ಇನ್ಫರ್ಟಿಲಿಟಿ ಹಾಸ್ಪಿಟಲ್ಗಳು ಎಷ್ಟೋ ಹೆಚ್ಚಾಗಿಬಿಟ್ಟಿವೆ ಲೋಕದಲ್ಲಿ. ಪ್ರಿಯ ಸ್ನೇಹಿತರೆ, ದೇವರು ಕೊಡುವಂಥ ಬಹುಮಾನವು ಯಾವುದೇ ಆಗಿರಲಿ, ಅದು ಹೆಣ್ಣಾಗಿರಲಿ ಗಂಡಾಗಿರಲಿ, ಅದನ್ನು ಸಂತೋಷದಿಂದ ಸ್ವೀಕರಿಸಿಕೊಂಡು ಅದರ ಮೂಲಕವಾಗಿ ದೇವರನ್ನು ನಾವು ಘನಪಡಿಸುವಂಥವರಾಗಿರಬೇಕು. ಮನುಷ್ಯನಿಂದ ಸಾಧ್ಯವಾಗದೇ ಇರುವಂಥ ಕಾರ್ಯಗಳು, ಮನುಷ್ಯನೇನಾದರೂ ಪ್ರಿಂಟ್ ಮಾಡ್ತಾನ? ಮನುಷ್ಯನೇನಾದರೂ ಉತ್ಪತ್ತಿ ಮಾಡ್ತಾನ? ಇಲ್ಲ, ಸಾಧ್ಯವೇ ಇಲ್ಲ. ದೇವರು ಒಬ್ಬ ವ್ಯಕ್ತಿಗೆ ತನ್ನ ಕೃಪೆಯ ಮೂಲಕವಾಗಿ ಕರುಣಿಸಿ ಕೊಡುವಂಥ ಬಹುಮಾನವೇ ಮಕ್ಕಳು. ಅಷ್ಟು ಮಾತ್ರವಲ್ಲ, ಈ ಆದಿಕಾಂಡದಲ್ಲಿ ಮೂವತ್ತನೇ ಅಧ್ಯಾಯ ಇಪ್ಪತ್ತ್ಮೂರನೇ ವಚನದಲ್ಲಿ ನಾವು ನೋಡುತ್ತೇವೆ, ದೇವರು ರಾಹೇಲಳ ಮೊರೆಯನ್ನು ಆಲಿಸಿ ತನಗೆ ಮಕ್ಕಳಾಗುವಂತೆ ದೇವರು ಮಾಡಿದನೆಂಬುದಾಗಿ ನಾವು ಓದ್ತೇವೆ ಪ್ರಿಯರೇ. ಹೌದು, ಹನ್ನಳು ಕೂಡ ಮಕ್ಕಳೆಲ್ಲದೆ ಇರುವಾಗ ದೇವರ ಸಮ್ಮುಖದಲ್ಲಿ ತನ್ನ ಆತ್ಮವನ್ನು ಸುರಿಸಿ ಗೋಳಾಡುವಂಥವಳಾಗಿದ್ದಾಳೆ, ಪ್ರಾರ್ಥಿಸುವಂಥವಳಾಗಿದ್ದಾಳೆ. ದೇವರೇ, ನನ್ನ ನೋವನ್ನ, ನನ್ನ ಸಂಕಟವನ್ನ ನೋಡು ಎಂಬುದಾಗಿ ದೇವರ ಸಮ್ಮುಖದಲ್ಲಿ ಆಕೆಯು ಪ್ರಾರ್ಥಿಸುವಾಗ ಪ್ರೇರೆ, ಅದ್ಭುತವಾದಂಥ ಒಬ್ಬ ಒಳ್ಳೆ ಪ್ರವಾದಿಯನ್ನ ಅಭಿಷೇಕಿಸುವಂಥ ಒಬ್ಬ ವ್ಯಕ್ತಿಯಾಗಿರುವಂಥ ಸಮುವೇಲನನ್ನ ದೇವರು ಕೊಟ್ಟನು ಪ್ರಿಯರೇ. ನಾವು ದೇವರ ಸಮ್ಮುಖದಲ್ಲಿ ನಾವು ಪ್ರಾರ್ಥಿಸಬೇಕು, ದೇವರೇ, ನೀನು ಕೊಡುವಂಥ ಬಹುಮಾನವು ಅದು ಗಂಡಾಗಿರಲಿ ಹೆಣ್ಣಾಗಿರಲಿ ಯಾವುದೇ ಆಗಿರಲಿ ಸ್ವಾಮಿ. ಎಷ್ಟೋ ಜನ ತಾಯಂದಿರು ಇವತ್ತು ಮಕ್ಕಳಿಲ್ಲದೇ ಬಳಲ್ತಾ ಇದ್ದಾರೆ. ಇವತ್ತು ಎಷ್ಟೋ ಜನ ತಾಯಂದಿರು ಲೋಕದಲ್ಲಿ ಮಕ್ಕಳಿಲ್ಲದೇ ಎಷ್ಟೋ ವ್ಯಥೆಯನ್ನು ಪಡುವಂಥವರಾಗಿದ್ದಾರೆ. ಆದರೆ ನೀನಾದರೂ ನಮ್ಮನ್ನು ನೆನೆಸಿಕೊಂಡು ನಮ್ಮ ಮೇಲೆ ಕರುಣೆ ತೋರಿ, ನಮ್ಮ ಮೇಲೆ ಕೃಪೆ ತೋರಿ ಮಕ್ಕಳಾಗುವಂತೆ ನಮಗೆ ಭಾಗ್ಯವನ್ನು ಕೊಟ್ಟಿದೆಯಾ ಸ್ವಾಮಿ. ಆದರೆ ಇದರಲ್ಲಿ ನಾವು ಸಂತೋಷಿಸುವಂತೆ ನಮಗೆ ಸಹಾಯ ಮಾಡೆಂಬುದಾಗಿ ದೇವರ ಸಮ್ಮುಖದಲ್ಲಿ ನಾವು ಪ್ರಾರ್ಥನೆ ಮಾಡುವಂಥವರಾಗಿರಬೇಕು ಪ್ರಿಯರೇ. ನಿನ್ನ ನಿನ್ನ ಜೀವಿತದಲ್ಲಿ ನಿನಗೆ ಎಷ್ಟೇ ಆಸ್ತಿ ಇದ್ದರೂ ಕೂಡ ನಿನ್ನ ಜೀವನದಲ್ಲಿ ನಿನ್ನ ಕುಟುಂಬದಲ್ಲಿ ಮಕ್ಕಳಿಲ್ಲದೆ ಹೋದರೆ ನಿನಗಿರುವಂಥ ಆಸ್ತಿ ಎಲ್ಲವೂ ಕೂಡ ಶೂನ್ಯನೇ. ಯಾಕಂದರೆ ಮಕ್ಕಳಿಗಿಂತ ದೊಡ್ಡ ಆಸ್ತಿ ಬೇರೆ ಏನೂ ಇಲ್ಲ ಪ್ರಿಯರೇ. ಆದ್ದರಿಂದಲೇ ಗರ್ಭಫಲವೆನ್ನುವಂಥದ್ದು ದೇವರು ಕೊಡುವಂಥ ಬಹುಮಾನವಾಗಿದೆ. ಪುತ್ರ ಸಂತಾನವು ಅದು ದೇವರ ಸ್ವಾಸ್ಥ್ಯವು. ದೇವರ ಬಹುಮಾನವನ್ನ, ದೇವರ ಸ್ವಾಸ್ಥ್ಯವನ್ನ ನಾವು ಪಡೆದುಕೊಂಡಾಗ ದೇವರಿಗೆ ತಕ್ಕ ಹಾಗೆ ನಾವು ಬೆಳೆಸುತ್ತಾ, ದೇವರಿಗೆ ಮೆಚ್ಚುಗೆಯಾದಂಥ ಮಾರ್ಗದಲ್ಲಿ ನಾವು ನಡೆಸುತ್ತಾ ಅವರನ್ನು ನಾವು ಬಲಪಡಿಸುವಂಥವರಾಗಿರಬೇಕು. ಅವರನ್ನು ನಾವು ಸನ್ಮಾರ್ಗದಲ್ಲಿ ತಿದ್ದಿ ಅವರನ್ನ ನಡೆಸುತ್ತಾ ದೇವರಿಗೆ ಒಳಗಾಗಿ ಜೀವಿಸುವಂತೆ ನಾವು ಮಾಡುತ್ತಾ ಆ ಫಲಗಳನ್ನು ನಾವು ಕಾಪಾಡಿ.